ಹಾಯ್ ಗಾಯ್ಸ್, ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ಸಕ್ಕತ್ತಾಗಿದ್ದೀವಿ ಗೈಸ್. ಸೊ ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ವ್ಲಾಗ್ ಮೇನ್ ಆಗಿ ಏನಪ್ಪ ಅಂದರೆ, ಆಲ್ರೆಡಿ ಥಂಬ್ನೇಲ್ ಎಲ್ಲ ನೋಡ್ತಿದ್ದಾಗೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಇವತ್ತಿನ ವ್ಲಾಗ್ ಮೇನ್ ಆಗಿ ಬಂದು ತಿರುಪತಿ. ಸೊ ತಿರುಪತಿಗೆ ಹೋಗ್ತಾ ಇದ್ದೀವಿ ಗೈಸ್. ತಿರುಪತಿಗೆ ನಿಜವಾಗ್ಲೂ ತಿರುಪತಿ ಅಂದ ತಕ್ಷಣ ಒಂಥರ ನೆಮ್ಮದಿ, ಶಾಂತಿ ಎಲ್ಲ ಫೀಲ್ ಆಗ್ತಿದೆ. ಮನ್ಸಿಗೆ ಒಂಥರ ತುಂಬ ಜಾಸ್ತಿ ಖುಷಿ ಅಂತ ಹೇಳ್ತಾರಲ್ಲ, ಆ ಥರ ತುಂಬ ಜಾಸ್ತಿ ಖುಷಿ ಆಗ್ತಿದೆ. ಸೊ ತಿರುಪತಿಗೆ ಹೋಗ್ತಾ ಇದ್ದೀವಿ ಎಲ್ಲರೂ, ಒಂದು ಫುಲ್ ದೊಡ್ಡ ಗ್ಯಾಂಗೇ ಹೋಗ್ತಾ ಇದ್ದೀವಿ. ಒಂದು 25ರಿಂದ 30 ಜನ ಬುಕ್ ಆಗಿದೆ. ಬಸ್, ಒಂದು ದೊಡ್ಡ ಬಸ್ಸಲ್ಲಿ ಎಲ್ಲರೂ ಹೋಗ್ತಾ ಇದ್ದೀವಿ. ತುಂಬಾ ಜಾಸ್ತಿ ಖುಷಿ ಆಗಿದೆ, ಎಕ್ಸೈಟೆಡ್ ಆಗಿದ್ದೀನಿ ನಾನಂತೂ ಸಿಕ್ಕಾಪಟ್ಟೆ. ಆ್ಯಂಡ್ ತಿರುಪತಿಗೆ ನಾವು ಲಾಸ್ಟ್ ಹೋಗಿದ್ದು ಯಾವಾಗ ಗೊತ್ತಾ? 10 ವರ್ಷ ಆಗಿರಬೇಕು ಅನ್ಸುತ್ತೆ. 10 ವರ್ಷ ಆಗಿದೆ. 10 ವರ್ಷದಿಂದ ನಾನು ತಿರುಪತಿಗೆ ಹೋಗಿದ್ದು. ಇವಾಗ ಮತ್ತೆ ಹೋಗುವಂಥ ಟೈಮ್ ಕೂಡ ಬಂದಿದೆ, ಆ ದೇವ್ರನ್ನ ನೋಡುವಂಥ ಟೈಮ್ ಬಂದಿದೆ ಅನ್ಸುತ್ತೆ. ಸೊ ಅದು ಹೇಳ್ತಾರಲ್ಲ, ತಿರುಪತಿಗೆ ಎಲ್ಲರೂ ಹೋಗೋಕ್ಕಾಗಲ್ಲ, ದೇವರು ನಮ್ಮನ್ನ ಕರೆಸ್ಕೊಂಡ್ರೆ ಮಾತ್ರ ನಾವು ಹೋಗೋಕ್ಕಾಗೋದು. ನಾವು ಅನ್ಕೊಂಡು ಹೋಗೋಕ್ಕಾಗಲ್ಲ, ಆ ದೇವ್ರು ಕರ್ಸ್ಕೋಬೇಕು ನಮ್ಮನ್ನ. ಸೊ ಈ ಟೈಮ್ ಇವಾಗ ದೇವ್ರು ನಮ್ಮನ್ನ ಕರ್ಸ್ಕೊತಾ ಇದ್ದಾನೆ ಅಂತ ಅನ್ಸುತ್ತೆ. ಸೊ ನಮ್ಮ ತಿಮ್ಮಪ್ಪನ ನೋಡೋಕ್ಕೆ ಅಂತ ಹೋಗ್ತಾ ಇದೀವಿ. ತುಂಬಾನೇ ಜಾಸ್ತಿ ಖುಷಿ ಆಗ್ತಿದೆ. ಆ್ಯಂಡ್ ಎಸ್, ಸೊ ನಾಳೆ ಬೆಳಗ್ಗೆ ನಾವು ಹೊರಡೋದು. ಇವತ್ತು ಒಂದು ಸ್ವಲ್ಪ ಲಾಸ್ಟ್ ಮೂಮೆಂಟ್ ಪ್ಯಾಕಿಂಗ್, ಶಾಪಿಂಗ್ ಎಲ್ಲ ಕೂಡ ಇದೆ, ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಪ್ರಾಬ್ಲಿ ನಾಳೆಗೂ ಕೂಡ ಕಂಟಿನ್ಯೂ ಆಗ್ಬೋದು, ನೀವು ವ್ಲಾಗ್ನ ಕಂಪ್ಲೀಟಾಗಿ ನೋಡಿ ಅಂತ ಹೇಳ್ತೀನಿ. ಸೊ ಗೈಸ್, ಎಸ್, ನಾನು ಬಂದು ನಿನ್ನೆ ಬಂದೆ ಆಯಿತಾ, ನಮ್ಮ ಮನೆಯಿಂದ ನಿನ್ನೆ ಬಂದೆ, ನಿನ್ನೆ ರಾತ್ರಿ ಬಂದಿದ್ದು. ಆ್ಯಂಡ್ ಇವಾಗ ಬೆಳಗ್ಗೆ ಎದ್ದು ತಲೆಗೆ ಸ್ನಾನ ಮಾಡಿಕೊಂಡು ಫ್ರೆಶ್ ಆಗಿ ರೆಡಿಯಾಗಿದ್ದೀನಿ. Because ಹೋಗ್ಬಿಟ್ಟು ಅದು ಕೆಲವೊಂದು ಐಟಮ್ಸ್ ಎಲ್ಲ ತರಬೇಕು, ಮತ್ತು ದೇವ್ರ ಹುಂಡಿ ತೆಗಿಬೇಕು ಮೇಲ್ಗಡೆಯಿಂದ ಅಂತ ಅಂತಿದ್ರು ಮಮ್ಮಿ. ಸೊ ತಲೆಗೆ ಸ್ನಾನ ಮಾಡ್ಕೊಂಡು ನೀಟಾಗಿ ಫ್ರೆಶ್ ಆಗಿರೋಣ ಅಂತ ಹೇಳ್ಬಿಟ್ಟು ಫುಲ್ಲು ಫ್ರೆಶ್ ಆಗಿದ್ದೀನಿ. ಸೊ ಬನ್ನಿ, ಫಸ್ಟು ಹೋಗ್ಬಿಟ್ಟು ಪೂಜೆ ಮಾಡೋಣ. ಪೂಜೆ ಮಾಡಿದ್ಮೇಲೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಆ್ಯಂಡ್ ಪೂಜೆ ಮಾಡಿದ್ಮೇಲೆ ನಾವು ಜಯನಗರ್ಗೂ ಕೂಡ ಹೋಗಬೇಕು ಇವತ್ತು. ಜಯನಗರಲ್ಲಿ ಸ್ವಲ್ಪ ಅದೇ ಲಾಸ್ಟ್ ಮೂಮೆಂಟ್ ಶಾಪಿಂಗ್ ಅಂತ ಹೇಳಿದ್ನಲ್ಲ, ನೈಟ್ ಪ್ಯಾಂಟ್ಸ್ ಎಲ್ಲ. ಇವಾಗ ಜಯನಗರ್ಗೆ ಹೊರಟಿದ್ದೀವಿ. ಆ್ಯಂಡ್ ಜಯನಗರ್ ಶಾಪಿಂಗ್ ವ್ಲಾಗ್ ನಾನೇನು ಅದರ ಏನು ವ್ಲಾಗ್ ಮಾಡಲ್ಲ ಗೈಸ್, ಲಚ್ಚು ಮಾಡ್ತಾಳೆ. ಲಚ್ಚು ಚಾನಲಲ್ಲಿ ನೀವು ಹೋಗ್ಬಿಟ್ಟು ನೋಡ್ಬೋದು, ಲಚ್ಚುಸ್ ಪ್ರಪಂಚ ಚಾನಲಲ್ಲಿ ನಾವು ಜಯನಗರಿಂದ ಏನೇನು ತಗೊಂಬಂದ್ವಿ ಪ್ರತಿಯೊಂದನ್ನು ಕೂಡ. ಆ್ಯಂಡ್ ನಾನು ಅಲ್ಲಿಂದ ಬಂದಮೇಲೆ ನಾನೇನೇನು ತಗೊಂಬಂದೆ ಅಂತ ಅದನ್ನು ನಿಮ್ಮ ಜೊತೆ ಬೇಕಾದರೆ ಶೇರ್ ಮಾಡ್ಕೋತೀನಿ. ಸೊ ಬನ್ನಿ, ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸೊ ಆಯಿತು ಪೂಜೆ ಎಲ್ಲ. ಆ್ಯಂಡ್ ಇವಾಗ ನಾನು ಕೆಲವೊಂದಾದರೂ ಪ್ಯಾಕ್ ಮಾಡ್ಕೊಳ್ಳೋಣ, because ಅವರಿಬ್ಬರು ಇನ್ನೂ ಹೊರಡೋದು ಲೇಟು ಅನಿಸುತ್ತೆ. ಸೊ ಪ್ಯಾಕ್ ಮಾಡ್ಕೋತಾ ಇದ್ದೀನಿ. ಹಾಗೆ ಇದು ಕೈಯಲ್ಲಿತ್ತಲ್ಲ, ಸೊ ನೆನಪಾಯಿತು ನನಗೆ. ತುಂಬ ಟೈಮಿಂದ ಕೇಳ್ತಾನೆ ಇದ್ದೀರಾ ದಟ್ ನೀವು ಬೊಟಾಕ್ಸ್ ಟ್ರೀಟ್ಮೆಂಟ್ ತೊಗೊಂಡ್ರಲ್ಲ ಹೇರ್ಗೆ, ಲೈಕ್ ನೀವು ಬೊಟಾಕ್ಸ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡ್ರಲ್ವಾ, ನಿಮಗೆ ಹೇರ್ ಫಾಲ್ ಆಗ್ತಾ ಇಲ್ವಾ ಅಂತ. ಸೊ ಬೊಟಾಕ್ಸ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡಾಗ ಡೆಫಿನೆಟ್ಲಿ ನಂಗೆ ಹೇರ್ ಫಾಲ್ ಆಯಿತು ಗೈಸ್, ಆಯಿತಾ. ತುಂಬಾ ಒಂಥರ ಹೇರ್ ಕೂಡ ಅಂದರೆ ಯಾಕೋ ಬ್ರೇಕ್ ಆಗ್ತಿದೆ, ಹೇರ್ ಫಾಲ್ ಆಗ್ತಿದೆ ಅಂತ ಅನ್ಸ್ಬಿಟ್ಟು ನಂಗೆ ತುಂಬಾ ಆಯಿತು. ಮತ್ತು ಅವ್ರು ಕೊಡುವಂಥ ಶ್ಯಾಂಪು ಕಂಡೀಷ್ನರ್ನ ಯೂಸ್ ಮಾಡ್ತಿದ್ದೆ, ಅದು ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ನನಗೆ ತಲೆಗೆಟ್ಟೋಯ್ತು. ಅವಾಗ ನನ್ನ ಫ್ರೆಂಡ್ ಜೊತೆ ಹಾಗೆ ಕನ್ಸಲ್ಟ್ ಮಾಡಿದಾಗ ನನ್ನ ಫ್ರೆಂಡ್ ಏನು ಹೇಳಿದ್ಲು ಅಂದರೆ, ನೀನು ಅವ್ರು ಕೊಡುವಂಥ ಶ್ಯಾಂಪು ಕಂಡೀಷ್ನರ್ ಯೂಸ್ ಮಾಡಬೇಡ, because ಅದು ಅನ್ನೆಸೆಸರಿ ಕಾಸ್ಟ್ಲಿನೂ ಇರುತ್ತೆ ಆ್ಯಂಡ್ ಅದರಿಂದ ಹೇರ್ ಫಾಲು ಕೂಡ ಆಗುತ್ತೆ. ಸೊ ಬೆಸ್ಟ್ ಏನಪ್ಪ ಅಂದರೆ ನೀನೊಂದು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡು ಅಂತ ಅಂದು. ಸೊ ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಬೇಕು ಅಂದರೆ ಯಾವ ಡರ್ಮಟಾಲಜಿಸ್ಟ್ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಅವಾಗ ನನಗೆ ಲೈಕ್ ನಾನು ಯೂಟ್ಯೂಬಲ್ಲಿ ಕೂಡ ನನ್ನ ಫೆಲೋ ಯೂಟ್ಯೂಬರ್ಸ್ ಎಲ್ಲ ನೋಡಿದ್ದೀನಲ್ವ, ಅವರು ಕೂಡ CureSkin app ಬಗ್ಗೆ ತುಂಬ ಜಾಸ್ತಿ ಮಾತಾಡ್ತಾ ಇರ್ತಾರೆ. ಸೊ ಅಲ್ಲಿ ಕನ್ಸಲ್ಟ್ ಮಾಡ್ತೀನಿ ನಾನು. CureSkin ಆ್ಯಪ್ಗೆ ಹೋಗಿ ಅಲ್ಲಿ ಒಂದು ಡರ್ಮಟಾಲಜಿಸ್ಟ್ನ ಕನ್ಸಲ್ಟ್ ಮಾಡಿದೆ ನನ್ನ ಹೇರ್ಗೆ ಅಂತ ಹೇಳ್ಬಿಟ್ಟು. ಸೊ ಅವ್ರಿಗೆ ಹೇಳಿದೆ ಈ ಥರ ಟ್ರೀಟ್ಮೆಂಟ್ ಎಲ್ಲ ತೊಗೊಂಡಿದ್ದೀನಿ ಅಂತ. ಸೊ ಅವಾಗ ನನಗೆ ಕೆಲವೊಂದು ಪ್ರಾಡಕ್ಟ್ಸ್ನೆಲ್ಲ ಕೂಡ ರೆಫರ್ ಮಾಡಿದ್ರು. ಆ್ಯಂಡ್ ಡರ್ಮಟಾಲಜಿಸ್ಟ್ನ ಹೇಗೆ ಕನ್ಸಲ್ಟ್ ಮಾಡೋದು ಅಂದರೆ, ಫಸ್ಟ್ ಆಫ್ ಆಲ್ ನೀವು CureSkin ಅಂತ ಒಂದು ಆ್ಯಪ್ ಇರುತ್ತೆ, ಅಲ್ಲಿ ಸೈಡಲ್ಲಿ ರೆಕಾರ್ಡಿಂಗ್ಸ್ ಹಾಕಿರ್ತೀನಿ ನೋಡಿ. CureSkin ಆ್ಯಪ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡಿದ ತಕ್ಷಣ ನಿಮಗೆ ಪ್ರಾಬ್ಲಮ್ ಕೇಳುತ್ತೆ, ನಿಮಗೆ ಸ್ಕಿನ್ ಪ್ರಾಬ್ಲಮ್ ಇದೆಯಾ ಅಥವಾ ನಿಮಗೆ ಹೇರ್ ಅಥವಾ ಸ್ಕ್ಯಾಲ್ಪ್ ಪ್ರಾಬ್ಲಮ್ ಇದೆಯಾ ಅಂತ. ಸೊ ನೀವು ಅದನ್ನು ಚೂಸ್ ಮಾಡಿಕೊಂಡು ನಿಮ್ಗೆ ಏನು ಪ್ರಾಬ್ಲಮ್ ಇದೆಯೋ ಅದನ್ನು, ಹೇರ್ ಪ್ರಾಬ್ಲಮ್ ಅಂದರೆ ಹೇರ್ನ ಚೂಸ್ ಮಾಡಿಕೊಂಡು, ಸೊ ಅವರು ನಿಮಗೆ ಹೇರ್ ರಿಲೇಟೆಡ್ ಕೆಲವೊಂದು ಕ್ವೆಶನ್ಸ್, ಲೈಕ್ ನಿಮ್ಮ ಹೇರ್ ಮತ್ತು ಸ್ಕ್ಯಾಲ್ಪ್ ರಿಲೇಟೆಡ್ ಕೆಲವೊಂದು ಕ್ವೆಶನ್ಸ್ ಕೇಳ್ತಾರೆ. ನಿಮಗೆ ಹೇರ್ ಫಾಲ್ ಆಗ್ತಿದೆಯಾ, ಫ್ರಿಜಿ ಹೇರ್ ಇದೆಯಾ, ಮತ್ತು ಡ್ಯಾಂಡ್ರಫ್ ಇದೆಯಾ, ಸೊ ಈ ಥರ ಎಲ್ಲ ಕೆಲವೊಂದಷ್ಟು ಕ್ವೆಶನ್ಸ್ನ ಕೇಳ್ತಾರೆ. ಸೊ ಅದಕ್ಕೆಲ್ಲ ನೀವು ಆನ್ಸರ್ ಮಾಡಬೇಕು. ಸೊ ಆನ್ಸರ್ ಮಾಡಿದ ಮೇಲೆ ನಿಮಗೆ ಫೋಟೋ ತೆಗಿಯಕ್ಕೆ ಹೇಳ್ತಾರೆ ನಿಮ್ಮ ಸ್ಕ್ಯಾಲ್ಪ್ದು. ಸೊ ನನ್ನ ಸ್ಕ್ಯಾಲ್ಪ್ದು ನಾನು ಫೋಟೋ ತೆಗೆದು ಹಾಕಿದ್ದೀನಿ. ಸೊ ಆ ಫೋಟೋ ನೋಡೋದ್ಮೇಲೆ ಅವರು ಒಂದಷ್ಟು ಅನಲೈಸ್ ಮಾಡ್ತಾರೆ. ಅನಲೈಸ್ ಮಾಡಿದ್ಮೇಲೆ ಅವರು ನಿಮಗೆ ಸೂಟೇಬಲ್ ಅಂದರೆ ನಿಮ್ಗೆ ಏನು ಪ್ರಾಬ್ಲಮ್ ಇದೆಯೋ ಆ ಪ್ರಾಬ್ಲಮ್ಗೆ ತಕ್ಕನಾಗೆ ಕೆಲವೊಂದು ಆ ಪ್ರಾಬ್ಲಮ್ಗೆ ತಕ್ಕಾಗಿ ನಿಮಗೆ ಕೆಲವೊಂದು ಪ್ರಾಡಕ್ಟ್ಸ್ನ ರೆಡಿ ಮಾಡ್ತಾರೆ. ಅಂದರೆ ಒಂದು ಕಿಟ್ ನಿಮಗೆ ನಿಮ್ಮ ಹೇರ್ಗೆ ಅಂತ ಒಂದು ಕಿಟ್ನ ರೆಡಿ ಮಾಡಿ ನಿಮಗೆ ತೋರಿಸ್ತಾರೆ. ಸೊ ನಾನು ಆ ಥರ ರೆಡಿ ಮಾಡಿಸ್ಕೊಂಡಾಗ ನನಗೆ 1750ಗೇನೋ ನಂದೊಂದು ಕಂಪ್ಲೀಟ್ ಕಿಟ್ ರೆಡಿ ಆಯಿತು. ಆ್ಯಂಡ್ ಅದರಲ್ಲಿ ಬಂದ್ಬಿಟ್ಟು ನನಗೆ ಏನೆಲ್ಲ ಸಿಕ್ತು ಇದರಲ್ಲೆಲ್ಲ ಇದೆ, ನಾನೆಲ್ಲ ಪ್ಯಾಕ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಸೊ that ತೊಗೊಂಡು ಹೋಗೋಕೆ ಈಸಿ ಆಗಬೇಕಲ್ಲ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇವಾಗ ಈ ಥರ ಪೌಚ್ ಬೇರೆ ಕೊಟ್ಟಿದ್ದಾರ, ಇನ್ನೂ ಈಸಿನೇ. ಇದರಲ್ಲಿ ನನಗೆ ಸಿಕ್ಕಿರೋದು ಬಂದ್ಬಿಟ್ಟು ಒಂದು ಕ್ಯೂರ್ ಸ್ಕಿನ್ದು ಹೇರ್ ಸೀರಮ್ ಕೊಟ್ಟಿದ್ದಾರೆ. ಅದಾದಮೇಲೆ ಒಂದು ಶ್ಯಾಂಪು ಕೊಟ್ಟಿದ್ದಾರೆ, ಮತ್ತು ಒಂದು ಹೇರ್ ಶ್ಯಾಂಪು, ಒಂದು ಸ್ಕ್ಯಾಲ್ಪ್ ಶ್ಯಾಂಪು ಕೊಟ್ಟಿದ್ದಾರೆ, ಹಾಗೂ ಒಂದು ಕಂಡೀಷ್ನರ್ನ ಕೊಟ್ಟಿದ್ದಾರೆ. ಸೊ ಒಂದು 4 ಪ್ರಾಡಕ್ಟ್ಸ್ ನನ್ನ ಹೇರ್ ಪ್ರಾಬ್ಲಮ್ ತಕ್ಕನಾಗಿ ಅವ್ರ ಕಿಟ್ನ ರೆಡಿ ಮಾಡಿ ಕೊಟ್ಟಿದ್ದಾರೆ. ಸೊ ಅವಾಗ್ಲಿಂದ ನನಗೆ ಹೇರ್ ಫಾಲ್ ತುಂಬ ಮಟ್ಟಿಗೆ ಕಡಿಮೆ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅಷ್ಟು ಹೇರ್ ಫಾಲ್ ಇಲ್ಲ.
ಬೇಬಿ ಹೇರ್ಸ್ ಎಲ್ಲ ತುಂಬ ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಸೊ ಅವಾಗಿಂದ ಚೆನ್ನಾಗಿದೆ. ಆ್ಯಂಡ್ ನಿಜ ಹೇಳಬೇಕು ಅಂದರೆ ನನಗೆ ಈ ಒಂದು ಕಿಟ್ ತುಂಬಾ ಅಫೋರ್ಡೆಬಲ್ ರೇಂಜಲ್ಲಿ ಸಿಕ್ತು ಅಂತ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ಇವಾಗ ನಾವು ಡರ್ಮಟಾಲಜಿಸ್ಟ್ ಅದನ್ನ ಹುಡಿಕೊಂಡು ಹೋದರೆ, ಸೊ ಡರ್ಮಟಾಲಜಿಸ್ಟ್ ಎಷ್ಟು ಕಾಸ್ಟ್ಲಿ ಇರ್ತಾರೆ ಅಂದರೆ ಅವ್ರ ಫೀಸೇ ಎಷ್ಟು ಕಾಸ್ಟ್ಲಿ ಇರುತ್ತೆ. ಸೊ ಇಲ್ಲಿ ನಮಗೆ ನೋ ಫೀಸ್, ನಮಗೆ ಫೀಸೇ ಕಟ್ಟೋ ಹಾಗಿಲ್ಲ, ಟೋಟಲ್ ಫ್ರೀ ಕನ್ಸಲ್ಟೇಷನ್ ಇರುತ್ತೆ. ಆ್ಯಂಡ್ ನಿಮ್ಮ ಪ್ರಾಬ್ಲಮ್ಸ್ಗೆ ತಕ್ಕಾಗೆ ಒಂದು ತುಂಬಾ ಅಫೋರ್ಡೆಬಲ್ ರೇಂಜಲ್ಲಿ ಕಿಟ್ ಕೂಡ ರೆಡಿ ಮಾಡಿಕೊಡ್ತಾರೆ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ಇದರಲ್ಲಿ ಲೈಕ್ ಲಿಟ್ರಲಿ ನಿಮ್ಮ ಟಿಪ್ ಆಫ್ the ಫಿಂಗರಲ್ಲಿ ನಿಮಗೆ ಡರ್ಮಟಾಲಜಿಸ್ಟ್ ಸಿಕ್ಬಿಡ್ತಾರೆ. ಒಂದು ಆ್ಯಪ್ ಡೌನ್ಲೋಡ್ ಮಾಡಿದ ತಕ್ಷಣ ಅಲ್ಲಿ ನಿಮ್ಮ ಒಂದು ಡರ್ಮಟಾಲಜಿಸ್ಟ್ ಆಲ್ರೆಡಿ ಇರ್ತಾರೆ, ಅವ್ರ ಹತ್ರ ನಿಮ್ಮ ಪ್ರಾಬ್ಲಮ್ನ ಈಸಿಯಾಗಿ ಹೇಳ್ಕೋಬೋದು. ಎಲ್ಲೂ ಬೇರೆ ಕಡೆ ನಾವು ಟ್ರಾವೆಲ್ ಮಾಡಬೇಕಾಗಿರುವಂಥ ಅವಶ್ಯಕತೆ ಇರಲ್ಲ. ಸೊ ಈ ಥರ ಇದೆಲ್ಲ ನನಗೆ ತುಂಬಾ ಜಾಸ್ತಿ ಇಷ್ಟ ಆಯಿತು. ಸೊ ಆರಾಮಾಗಿ ನಾವಿಲ್ಲಿ ಮಾಡ್ಕೋಬೋದು. ಆ್ಯಂಡ್ ನನಗೆ ಲಿಟ್ರಲಿ ಇದು 1750ಗೆ ಇದು ಕಂಪ್ಲೀಟ್ ಕಿಟ್ ಅಂತ ಅಂದರೆ ಲೈಕ್ ವೇ ಮೋರ್ ಬೆಟರ್ ಅಂತ ಅನಿಸ್ತು. ಸೊ ಗೈಸ್, ನೀವು ಕೂಡ ಈ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ನಿಮ್ಗೆ ಏನಾದರೂ ಹೇರ್ ಪ್ರಾಬ್ಲಮ್ ಅಥವಾ ಸ್ಕಿನ್ ಪ್ರಾಬ್ಲಮ್ ಇದ್ದರೆ ಆರಾಮಾಗಿ ಅವ್ರನ್ನ ಕನ್ಸಲ್ಟ್ ಮಾಡ್ಕೋಬೋದು. ಆ್ಯಪ್ ಲಿಂಕ್ನ ನಾನು ಅಲ್ಲಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡ್ಕೊಳ್ಳಿ. ಆ್ಯಂಡ್ ಗೈಸ್, ನೀವು ನನಗೆ ಒಂದು Coupon code ಅಂದರೆ SUPRIYA100 ಅನ್ನೋ ಒಂದು ಕೂಪನ್ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಸೊ ಆರಾಮಾಗಿ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಆ್ಯಂಡ್ ಇವಾಗ ನನ್ನ ಹೇರ್ ಅಂತೂ ನಿಜವಾಗ್ಲೂ ಹೇಳಬೇಕು ಅಂದರೆ ತುಂಬಾ ಚೆನ್ನಾಗಾಗಿದೆ ಗೈಸ್, ನೋಡಿ ಸಿಲ್ಕಿ ಸ್ಮೂತ್ ಹೇರ್. ಎನಿವೇಸ್, ಬನ್ನಿ ಇವಾಗ ಹೊರಡೋಣ. ಸೊ ಫಸ್ಟು ಎದ್ದಾಗ ಹೇಳಿದ್ದು ಬಂದು ಜಯನಗರ್ಗೆ ಹೋಗ್ತೀವಿ ಅಂತ. ಇವಾಗ ಹೇಳ್ತಾ ಇದ್ದಾರೆ ಇಲ್ಲ, ಇಲ್ಲೇ ಕೋರಮಂಗಲದಲ್ಲಿ ಚಪ್ಪಲಿ ತಗೊಳ್ಳೋಣ, ಅಲ್ಲೇ ಒಂದು ದೊಡ್ಡ ರಹೇಜ ಆರ್ಕೇಡ್ ಅಂತ ಇದೆ, ಅಲ್ಲಿ ಹೋಗ್ಬಿಟ್ಟು ಬೇಕಾದರೆ ನೈಟ್ ಪ್ಯಾಂಟ್ಸ್ ನೋಡೋಣ ಅಂತ ಹೇಳ್ತಾ ಇದ್ದಾರೆ. ಬಟ್ ನನಗೆ ಜಯನಗರ್ಗೆ ಹೋದರೆ ಒಂದು ಸ್ವಲ್ಪ ಮಕ್ಕಳಿಗೆ ಕ್ಯಾಪ್ಸ್ ಅದೆಲ್ಲ ಕೂಡ ತರಬೇಕಿತ್ತು, because ನಾನು ಅದನ್ನ ಮರ್ತು ಹೋದೆ. ಗೊತ್ತಿಲ್ಲ ಏನು ಮಾಡ್ತಾರೋ ನನ್ನ ತಂಗಿರು ಲಾಸ್ಟ್ ಮೂಮೆಂಟಲ್ಲಿ. ಸೊ ಪುನೀತಿಂಗೆ ಒಂದು ಸ್ವಲ್ಪ ಮಸ್ಕ ಹೊಡಿ ಅಂತ ಹೇಳ್ತಾ ಇದ್ದಾರೆ ಕರ್ಕೊಂಡು ಹೋಗೋಕ್ಕೆ. ಬಟ್ ನಾನು ಹೇಳ್ತಾ ಇದ್ದೀನಿ ಇಲ್ಲೇ ಅಂದಮೇಲೆ ಪುನೀತ್ ಎಂತಕ್ಕೆ ಬೇಕು, ನಡ್ರಿ ನಾವೇ ಹೋಗೋಣ ಅಂತ. ನೋಡೋಣ ಏನಾಗುತ್ತೆ ಅಂತ. ಬನ್ನಿ ಹೊರಡೋಣ. ಇವಾಗ ನಾನು ಕೆಲವೊಂದು ಐಟಮ್ಸ್ ಎಲ್ಲ ಪ್ಯಾಕ್ ಮಾಡಿ ಇಟ್ಕೋತಾ ಇದ್ದೀನಿ ಈಗಲೇ. ಬನ್ನಿ ಹೋಗಿ ಬರೋಣ.
ತುಂಬಾ ವರ್ಷಗಳ ನಂತರ ನಾವು ಈ ತರ family trip ಅಂದ್ರೆ ಫುಲ್ ಇಡೀ ಕುಟುಂಬನೇ ಹೋಗ್ತಾ ಇರೋದು. ಸೊ ತುಂಬಾನೇ ಎಕ್ಸೈಟೆಡ್ ಆಗಿದ್ದೀನಿ. ಅಂಡ್ ಸೊ ಅದಕ್ಕೇನೆ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದೀನಿ. ನಮ್ಮ ಮನೆಯಿಂದ ಅಂದ್ರೆ JP ನಗರಿಂದ ಇಲ್ಲಿ ನೋಡ್ಬೋದು ಬ್ಯಾಗ್ ತುಂಬಾ ಬಟ್ಟೆ ತುಂಬ್ಕೊಂಡ್ ಬಂದಿದ್ದೀನಿ ಆಯ್ತಾ. Because ಅಲ್ಲಿ ನಂಗೆ ಕರೆಕ್ಟಾಗಿ ಪ್ಯಾಕಿಂಗ್ ಮಾಡಕ್ ಆಗ್ಲಿಲ್ಲ. ಯಾವ್ದು ಈ ಬಟ್ಟೆ ತಗೊಳ್ಳ ಆ ಬಟ್ಟೆ ತಗೊಳ್ಳ ಅಂತ ತುಂಬಾ ಕನ್ಫ್ಯೂಷನ್ ಇತ್ತು. ಸೊ ಆಲ್ಮೋಸ್ಟ್ ಏನೇನ್ ತಗೊಂಡ್ ಹೋಗ್ಬೇಕು ಅಂತ ಅನಿಸ್ತು ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾನೇ ಪ್ಯಾಕಿಂಗ್ ಮಾಡ್ಕೊಂಡು ತಂದಿದ್ದೀನಿ. ಬಟ್ ಇವಾಗ ಹೋಗ್ತಾ ಇರ್ಬೇಕಾದ್ರೆ ಎಲ್ಲ ನೀಟಾಗಿ ಸೆಗ್ರಿಗೇಟ್ ಮಾಡಿ ಪ್ಯಾಕ್ ಮಾಡೋಣ ಅಂತ ಪ್ಯಾಕ್ ಮಾಡ್ತಾ ಇದ್ದೀನಿ. ಅಂಡ್ ಇವತ್ತು ನಾವು ಜಯನಗರ್ಗೆ ಕೂಡ ಹೋಗಿದ್ವಿ ಮಧ್ಯಾಹ್ನ. ಸೊ ಅದನ್ನ ನೀವು ಲಚ್ಚು ಬ್ಲಾಗ್ ಅಲ್ಲಿ ನೋಡ್ಬೋದು. ಸೊ ಜಯನಗರದಿಂದ ನಾನು ಏನ್ ತಗೊಂಡ್ಬಂದೆ ಅಂತ ಅದನ್ನ ನಿಮ್ ಜೊತೆ ಕ್ವಿಕ್ ಆಗಿ ಶೇರ್ ಮಾಡ್ತೀನಿ ಆಯ್ತಾ. ಸೊ ಫಸ್ಟ್ ಬಂದು ಇದು ಬಂದು ಒಂದು ಕುರ್ತಾ ಮತ್ತೆ ಪ್ಯಾಂಟ್ದು ಸೆಟ್. ಅಂಡ್ ಕ್ವಾಲಿಟಿ ನಿಜ ತುಂಬಾ ಚೆನ್ನಾಗಿದೆ. ಸೊ ಇವಾಗಂತೂ ಸಿಕ್ಕಾಪಟ್ಟೆ ಇದೆ, ಲೈಕ್ ಜಯನಗರದಲ್ಲಿ ಸಂಡೇ ಅದೊಂಥರ ಫುಲ್ ಜಾತ್ರೆ, ದೊಡ್ಡ ಜಾತ್ರೆ ಇರುತ್ತಲ್ಲ ಆ ತರ ಆಗ್ಬಿಟ್ಟಿತ್ತು. ಕಾಂಪ್ಲೆಕ್ಸ್ ಎಲ್ಲ ಫುಲ್ ರಶ್ ಇತ್ತು ಗೈಸ್. ಸಂಡೇ ಮಾತ್ರ ಹೋಗ್ಬೇಡಿ, ಬೇರೆ ದಿವಸ ಹೋಗಿ.
ಸೊ ಇದು ಬಂದು ಒಂದು ಕುರ್ತಾ ನೋಡ್ಬೋದು, ಚೆನ್ನಾಗಿದೆ ಕಾಟನ್ ಕುರ್ತಾ. ನನ್ಗೆ ಈ ತರ ಹೊರಗಡೆ ಹೋಗ್ತಾ ಇದೀವಿ ಅಂದ್ರೆ ಕಾಟನ್ ಡ್ರೆಸ್ಸಸ್ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಇದನ್ನ ತಗೊಂಡೆ. ಆಕ್ಚುಲಿ ತಗೊಳ್ಳೋಂತ ಅವಶ್ಯಕತೆ ಇರ್ಲಿಲ್ಲ, because ನಾನು ಆರ್ಡರ್ ಮಾಡಿದ್ದೆ ಆಯ್ತಾ. ಬಟ್ ಆರ್ಡರ್ ಮಾಡಿರೋದು ಯಾವುದು ರಿಸೀವ್ ಆಗಿಲ್ಲ. ಮೀಶೋ ಇಂದ ಸ್ವಲ್ಪ ಆರ್ಡರ್ ಮಾಡಿದೆ. ಸೊ ಅದನ್ನೆಲ್ಲ ಕ್ಯಾನ್ಸಲ್ ಮಾಡ್ಬಿಡ್ತಾ ಇದೀನಿ ಇವಾಗ. ಅಂಡ್ ಇದು ಜಯನಗರಿಂದ ಅದಕ್ಕೆ ತಗೊಂಬಂದೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಹೋಗ್ಬಿಟ್ಟು. ಸೊ ಇದು ಎಸ್ ಈ ರೀತಿಯಾಗಿ ಕುರ್ತಾ ಅಂಡ್ ಇದು ಪ್ಯಾಂಟ್ ಚೆನ್ನಾಗಿದೆ. ಕ್ವಾಲಿಟಿ ಎರಡೂದು ಚೆನ್ನಾಗಿದೆ. ಏನಪ್ಪಾ ಅಂದ್ರೆ ಒಂದೊಂದು ಒಳಗಡೆ ಹೊಲಿಗೆ ಹಾಕೊಂಡ್ಬಿಟ್ರೆ ಒಳಗಡೆ ಸೈಡ್ಗೆ ಬಾಳಿಕೆನೂ ಚೆನ್ನಾಗಿ ಬರುತ್ತೆ, ಹೊಲಿಗೆ ಬಿಟ್ಕೊಳ್ಳಲ್ಲ. ಮೇನ್ ಆಗಿ ಏನಾಗುತ್ತಪ್ಪ ಅಂದ್ರೆ ಈ ಕುರ್ತಾಸ್ ಎಲ್ಲ ಆ ಹೊಲಿಗೆಗಳು ಬಿಟ್ಕೊಳ್ತವೆ. ಸೊ ಅದೊಂದು ಮಾಡ್ಬೇಕು. ಅಂಡ್ ಅದಾದ್ಮೇಲೆ ಇನ್ನೊಂದು, ಹೋಗಿದ ತಕ್ಷಣ ಹಿಂಗ್ ಕಾರ್ ಇಳಿದು ಹೋಗಿದ ತಕ್ಷಣ ಒಂದ್ ಅಂಗಡಿಗೆ ಹೋದ್ವಿ. ಅಲ್ಲಿ ಲಚ್ಚು ನಂದು ಯಾವ್ದು ಇಷ್ಟ ಆಗಿಲ್ಲ, ಅವ್ರು ನಡ್ಕೊಂಡು ಹೋಗ್ತಾ ಇದ್ರು. ನಾನು ಹೋಗ್ತಾ ಇರ್ಬೇಕಾದ್ರೆ ಹಿಂಗ್ ಹಿಂದೆ ತಿರುಗಿ ನೋಡಿದಾಗ ಇದೊಂದು ಬಟ್ಟೆ ಇಷ್ಟ ಆಯ್ತು, ನೋಡಿದ ತಕ್ಷಣ ಇಷ್ಟ ಆಯ್ತು ಅಂತ. ಮತ್ತೆ ಇದು ಕ್ವಾಲಿಟಿ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದ್ರಲ್ಲಿ ಒಳಗಡೆ ನೋಡ್ಬೋದು ಲೈನಿಂಗ್ ಎಲ್ಲ ಕೊಟ್ಟಿ ಚೆನ್ನಾಗಿ ಮಾಡಿ ಹಾಕಿದ್ದಾರೆ. ಸೊ ಇದನ್ನ ತಗೊಂಡೆ. ಇದು ಕೂಡ ಒಂದು ಚೂಡಿದಾರ್ ಪೀಸ್, ಚೆನ್ನಾಗಿದ್ಯಾ ಕಲರ್ ಎಲ್ಲ? ಪುನೀತ್ ಆಪೋಸಿಟ್ ಅಲ್ಲಿ ಇದ್ದಾರೆ, ಅವರು ಕೇಳ್ತಾ ಇದೀನಿ. ಅಂಡ್ ಇದು ವರ್ತ್ ಅನ್ನಿಸ್ತು ನನ್ಗೆ 750 ರುಪೀಸ್ಗೆ ಸಕ್ಕದಾಗಿದೆ. ಟಾಪ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದಕ್ಕಿಂತ ಈ ತರ ಪ್ಯಾಂಟ್ ಕೂಡ ಕೊಟ್ಟಿದ್ದಾರೆ. ನಂಗೆ ಪ್ಯಾಂಟ್ ಕ್ವಾಲಿಟಿಗಿಂತ ಟಾಪ್ ಕ್ವಾಲಿಟಿ ತುಂಬಾ ಇಷ್ಟ ಆಯ್ತು. ಪ್ಯಾಂಟ್ಗೂ ಕೂಡ ಲೈನಿಂಗ್ ಇದೆ ಗೈಸ್. ಅಂಡ್ ಒಂದು ದುಪಟ್ಟ. ಸೊ ಇಷ್ಟು ಬಂದು ಇದು 750 rupees, which is like reasonable ಅಂತ ಅನ್ನಿಸ್ತು. Because ಕೆಲವೊಮ್ಮೆ ಒಂದೊಂದು ಕುರ್ತಾನೆ ನಮಗೆ 700 800 ಬೀಳುತ್ತೆ. ಅಂಡ್ ಈ ಬಟ್ಟೆ ಬಂದ್ಬಿಟ್ಟು 500 ರುಪೀಸ್ ಏನೋ ಅಷ್ಟೇ. ಸೊ ಇದೆರಡು ತಗೊಂಡೆ ಅಷ್ಟು ಗೈಸ್. ಅಂಡ್ ಅದಾದ್ಮೇಲೆ ಇದು ನಮ್ಮ ಅಮ್ಮಂಗೆ ಒಂದು ನೈಟಿ ತಗೊಂಬಂದೆ. ನಂಗೆ ಇದು ನೋಡಿದ ತಕ್ಷಣ ಕಲರ್ ಇಷ್ಟ ಆಯ್ತು. ಅಂಡ್ ಇದು ನಮ್ಮ ಅಮ್ಮನ ಫೇವ್ರೇಟ್ ಕಲರ್, ಮೆಹಂದಿ ಗ್ರೀನ್ ಕಲರ್ ಅಂತೀವಲ್ಲ, ನಮ್ಮ ಮಮ್ಮಿ ಫೇವ್ರೇಟ್ ಕಲರ್. ಸೊ ಅದಕ್ಕೆ ಮಮ್ಮಿಗೊಂದು ನೈಟಿ ವಿತ್ ಪಾಕೆಟ್ಸ್ ಇರೋದು ತಗೊಂಬಂದೆ, ಸುಮ್ಮನೆ ಇರ್ಲಿ ಅಂತ. ಇವಾಗ ಶೆಕೆ ಅಲ್ವಾ, ಸಖತ್ತು ಹ್ಯೂಮಿಡಿಟಿ ಫೀಲ್ ಆಗುತ್ತೆ ಅದು. ಅಂಡ್ ಅದಾದ್ಮೇಲೆ ಈ ಪ್ಯಾಂಟ್ಸ್ ತಗೊಂಡೆ ಗೈಸ್. ಇದು ಪ್ಯಾಂಟ್ಸ್ ನನ್ಗೆ ಒಂಥರ ಲೂಸ್ ಲೂಸ್ ಪ್ಯಾಂಟ್ಸ್ ಬೇಕಿತ್ತು. ನೈಟ್ ಪ್ಯಾಂಟ್ಸು ಆರ್ಡರ್ ಮಾಡಿದ್ದೆ, ಬಂದಿಲ್ಲ ಮೀಶೋ ಇಂದ, ನಾನೇನ್ ಮಾಡ್ಲಿ. ಸೊ ಈ ತರ ಪ್ಯಾಂಟ್ಸ್ ತಗೊಂಡೆ. ಇದು ಬಂದು 500 ರುಪೀಸ್ಗೆ 3 pants, which is like worth it ಅಂತಾನೆ ಹೇಳ್ಬೋದು. ಸೊ ಇದನ್ನ ತಗೊಂಡೆ. ಅಂಡ್ ಒಂದ್ ಸ್ವಲ್ಪ ದೊಡ್ಡದಾಗಿ ತಗೊಂಡಿದ್ದೀನಿ, ಫ್ರೀ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ನೈಟ್ ಪ್ಯಾಂಟ್ಸ್ ಇದೆಲ್ಲ ಸುಮ್ಮನೆ ನೈಟ್ ಹೊತ್ತಿಗೆ ಅಂತ ಹೇಳ್ಬಿಟ್ಟು ತಗೊಂಡಿದ್ದೀನಿ ಅಷ್ಟೇ. ಸೊ 500 ರುಪೀಸ್ಗೆ 3 ಪ್ಯಾಂಟ್ಸ್. ಆ್ಯಂಡ್ ನನ್ನ ಮಕ್ಕಳಿಗೆ ಮುಡಿ ಕೊಡ್ತೀವಲ್ವಾ, ಸೊ ಈ ತರ ಕ್ಯಾಪ್ಸ್ ತಗೊಂಡಿದ್ದೀನಿ. ಅಲ್ಲಿ ಸಿಗುತ್ತೆ ಅಂದ್ರೆ ಸಿಗುತ್ತೆ ಡೆಫಿನೆಟ್ಲಿ, ಬಟ್ ಸ್ವಲ್ಪ ಕಾಸ್ಟ್ಲಿ ಇರುತ್ತೆ. ಯೂಶಲಿ ನಾವ್ ಎಲ್ಲಿಗೆ ಹೋಗಿದ್ವಿ, ಧರ್ಮಸ್ಥಳಕ್ಕೆ ಹೋಗಿದ್ವಿ ಅಲ್ವಾ. ಧರ್ಮಸ್ಥಳಕ್ಕೆ ಹೋದಾಗ ಅವ್ರಿಗೆ ಮುಡಿ ಕೊಟ್ಟಾಗ ಒಂದ್ ಕ್ಯಾಪ್ ಕೇಳೋಕ್ ಹೋದ್ರೇನೆ 350 400 ಆ ತರ ಹೇಳ್ತಾ ಇದ್ರು. ಸೊ ಇಲ್ಲಿ 100 ರುಪೀಸ್ಗೆ ಈ ಕ್ಯಾಪ್ ಸಿಕ್ಕಿದ್ದು, ಅದಕ್ಕೆ ಇದನ್ನ ತಗೊಂಡಿದ್ದೀನಿ. ಸೊ ನಾನು ಇಬ್ರು ಮಕ್ಳಿಗೂ ಮುಡಿ ಕೊಡ್ಬೇಕು. ಇದು ಅವರ ಲೈಕ್ ಕೊನೆ ಮುಡಿ ಇರುತ್ತೆ, ದೇವ್ರ ಮುಡಿ ಬಿಟ್ಟಿರ್ತೀವಲ್ಲ, ಫಸ್ಟ್ ಬಂದು ನಮ್ಮ ಮನೆ ದೇವ್ರು ನಂಜನಗೂಡು, ಎರಡನೇದ್ ಬಂದು ನಾವು ಹರಕೆ ಮಾಡಿದ ದೇವ್ರು ಧರ್ಮಸ್ಥಳ, ಅಂಡ್ ಮೂರನೇದು ಬಂದು ನಮ್ ತವ್ರ ಮನೆ ದೇವ್ರಿಗೂನು ಕೊಡ್ಬೇಕು. ಸೊ ತಿರುಪತಿಗೆನೆ ಹೋಗ್ಬಿಟ್ಟು ಕೊಡ್ಬೇಕು ಅಂತ ಹೇಳ್ಬಿಟ್ಟು ಹಾಗೆ ಬಿಟ್ಟಿದೆ. ಸೊ ಅವ್ರಿಗೆ ಮುಡಿ. ಅಂಡ್ ಅದಾದ್ಮೇಲೆ ಇನ್ನೇನ್ ತಗೊಂಡೆ, ತುಂಬಾ ಜಾಸ್ತಿ ನಾನೇನ್ ತಗೊಳಕ್ ಹೋಗ್ಲಿಲ್ಲ ಗೈಸ್, ಆಲ್ಮೋಸ್ಟ್ ಎಲ್ಲ ತಗೊಂಡಿರೋದೇ ಇದೆ. ಒಂದು ಟಾಪ್, ಹೊಸ ಟಾಪ್ ಇದೆ, ಆ ಟಾಪ್ಗೆ ಒಂದು ಲೆಗಿಂಗ್ಸ್ ಬೇಕಿತ್ತು. ಸೊ ಲೆಗಿಂಗ್ಸ್ ತಗೊಂಡೆ, which is like 150 rupees leggings ಅಷ್ಟೇ ಅದು. ಅಂಡ್ ಇದೊಂದು ಬ್ಯಾಗ್ ತಗೊಂಡೆ ಗೈಸ್. ನಂಗೆ ಈ ಬ್ಯಾಗ್ ಕೂಡ ತುಂಬಾ ಜಾಸ್ತಿ ಇಷ್ಟ ಆಯ್ತು. ಇದು ಬಂದು ಜೂಟ್ ಬ್ಯಾಗ್, ಜೂಟ್ ಮೆಟೀರಿಯಲ್ ಇರುತ್ತಲ್ಲ ಆ ತರ. ಅಂಡ್ ಈ ತರ ಇಷ್ಟ ನಂಗೆ, ಈ ಜೂಟ್ ಮೆಟೀರಿಯಲ್ಸ್ ಎಲ್ಲ ಇರುತ್ತಲ್ಲ ಆ ತರದ್ದು ಸಖತ್ ಇಷ್ಟ ಆಗುತ್ತೆ. ಸೊ ಈ ಜೂಟ್ ಮೆಟೀರಿಯಲ್ದು ಒಂದು ಬ್ಯಾಗ್ನ ತಗೊಂಡಿದ್ದೀನಿ. ಇರ್ಲಿ ಅಂದ್ರೆ ನಂದೇನಾದ್ರೂ ಎಸೆನ್ಷಿಯಲ್ಸ್ ಇಡೋಕೆ ಆಗ್ಲಿ, ಮಕ್ಳದ್ದು ಏನಾದ್ರೂ ಇಡೋಕೆ ಆಗ್ಲಿ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು, ಮತ್ತೆ ನನ್ನ ಟ್ಯಾಪ್ ಕೂಡ ಆರಾಮಾಗಿ ಇಡ್ಬೋದು. ಸೊ ಆ ತರ ಅನ್ಕೊಂಡು ತಗೊಂಡಿದ್ದೀನಿ. ಸೊ ಇದೊಂದು ಬ್ಯಾಗ್. ಇಷ್ಟೇ ಗೈಸ್, ಇಷ್ಟೇ ನನ್ನ ಜಯನಗರ ಶಾಪಿಂಗ್. ಅಂಡ್ ಲಚ್ಚು ಏನ್ ತಗೊಂಡು, ನಂದು ಏನ್ ತಗೊಂಡು ಅಂತ ನೀವು ಲಚ್ಚು ವ್ಲಾಗಲ್ಲಿ ನೋಡ್ಬೋದು. ಅಂಡ್ ನಾನು <clears throat> ನಿಮ್ಗೆ ಏನೆಲ್ಲ ತಗೊಂಡು ಹೋಗ್ತಾ ಇದ್ದೀನಿ ನಾನು ತಿರುಪತಿಗೆ ಅಂತ ಕೂಡ ನಿಮ್ ಜೊತೆ ಶೇರ್ ಮಾಡ್ಕೊಬಿಡ್ತೀನಿ. ಸೊ ನಾವು ಬೇಸಿಕಲಿ ಹೋಗ್ತಾ ಇರೋದು 3 ಡೇಸ್ಗೆ, Monday, Tuesday, Wednesday. 3 days 4 days ಆಗುತ್ತೋ ಅಲ್ವೋ ಗೊತ್ತಿಲ್ಲ, ಪ್ರಾಬ್ಲಿ ಆಗಲ್ಲ, 3 ಡೇಸ್ ಅಂತ ಹೇಳಿದ್ದಾರೆ. ಸೊ ಒಂದಷ್ಟು ಬಟ್ಟೆ ತಗೊಂಬಂದ್ಬಿಟ್ಟಿದ್ದೀನಿ. ಇವಾಗ ಮಮ್ಮಿ ಹೇಳ್ಬಿಟ್ಟು ಹೋಗಿದ್ದಾರೆ, ಎಲ್ಲಾನು ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡಿಡಿ. ನಾವ್ ಯಾವಾಗ್ಲೂ ಏನಪ್ಪಾ ಅಂದ್ರೆ ತುಂಬಾ ಲೇಟ್ ನೈಟ್ ತನಕ, ಲಾಸ್ಟ್ ಮೂಮೆಂಟ್ ತನಕ ಶಾಪಿಂಗ್ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇರ್ತೀವಿ. ಅದಕ್ಕೆ ಮಮ್ಮಿ ಹೇಳ್ಬಿಟ್ಟು ಹೋಗಿದ್ದಾರೆ ಸ್ವಲ್ಪ ಬೇಗ ಮಾಡಿ ಅಂತ. ಸೊ ಎಲ್ಲ ನಾನು ಇವಾಗ ಸ್ಟಾರ್ಟ್ ಮಾಡಿದೀನಿ. ಹಾಗೂ ಗೈಸ್, ಇವಾಗ ನಾನು ಮೇನ್ ಆಗಿ ಪ್ಯಾಕಿಂಗ್ ಬ್ಲಾಗ್ ಏಂತಕ್ ಮಾಡ್ತಾ ಇದ್ದೀನಿ ಅಂದ್ರೆ, because ಕೆಲವೊಂದು ಹೊಸ ಹೊಸ ಬಟ್ಟೆಗಳು ತಗೊಂಡಿದ್ದೀನಲ್ಲ, ಅದನ್ನ ತೋರ್ಸೋಣ ನಿಮ್ಗೂ ಕೂಡ ಅಂತ ಹೇಳ್ಬಿಟ್ಟು ಪ್ಯಾಕಿಂಗ್ ಬ್ಲಾಗ್ನ ಆಕ್ಚುಲಿ ಸ್ಟಾರ್ಟ್ ಮಾಡಿರೋದು ಆಯ್ತಾ. Because ಆಮೇಲೆ ನಂಗೆ ಕಾಮೆಂಟ್ಸ್ ಬರುತ್ತೆ, ಆ ಬಟ್ಟೆ ತುಂಬಾ ಚೆನ್ನಾಗಿದೆ, ಅದೆಲ್ ತಗೊಂಡು ಇದೆಲ್ ತಗೊಂಡಿದ್ದು, ನಾನು ಅಷ್ಟು ಕಾಮೆಂಟ್ಸ್ ಎಲ್ಲರಿಗೂ ರಿಪ್ಲೈ ಮಾಡಕ್ ಆಗಲ್ಲ ಅಲ್ಲ. ಸೊ ಫಸ್ಟೇ ಹೇಳ್ಬಿಡ್ತೀನಿ. ಅಂಡ್ ಇದು ನಿಮ್ಗೆ ಗೊತ್ತಿದೆಯಾ, ನಾನು ರಾಮನಗರಕ್ಕೆ ಹೋಗಿದ್ದೆ ಶಾರದಾಕನ್ನ ಮೀಟ್ ಮಾಡಕ್ಕೆ ಒಂದ್ಸತಿ. ಸೊ ಅವಾಗ ಅಲ್ಲಿ ತಗೊಂಡಿದ್ದು. ಸೊ ಮಾಲಾ ಅವ್ರದ್ದು ಒಂದು ಶಾಪ್ ಇತ್ತಲ್ಲ, ಅಲ್ಲಿಂದ ತಗೊಂಡ್ಬಂದಿದ್ದು ಒಂದು ಕುರ್ತಾ. ನಂಗೆ ಇದು ಸಖತ್ ಇಷ್ಟ ಇದೆ ಈ ಕುರ್ತಾ, ಬಟ್ ಇನ್ನೂ ಒಂದ್ಸತಿನೂ ಹಾಕೊಂಡಿಲ್ಲ. ಸೊ ಇದನ್ನ ತಗೊಂಡಿದ್ದೀನಿ ಇರ್ಲಿ ಅಂತ. ಮತ್ತೆ ಇದು ಬಂದು ಕಾಟನ್, ಆಲ್ಮೋಸ್ಟ್ ನಾನು ಕಾಟನ್ ಬಟ್ಟೆನೇ ತಗೊಳಕ್ಕೆ ಟ್ರೈ ಮಾಡಿದ್ದೀನಿ, ಅದೇ ಚೆನ್ನಾಗಿರುತ್ತೆ ಅಂತ. ಅಂಡ್ ಗೈಸ್, ನೆನ್ನೆ ನಾವು ಇದಕ್ಕೆ ವಿಶಾಲ್ ಮಾರ್ಟ್ಗೂ ಕೂಡ ಹೋಗಿದ್ವಿ, ಅದನ್ನು ನೀವು ಲಚ್ಚು ಬ್ಲಾಗ್ ಅಲ್ಲಿ ನೋಡ್ಬೋದು. ನಾನು ಶಾಪಿಂಗ್ ಬ್ಲಾಗ್ಸ್ ಏನೂ ಮಾಡ್ಕೊಂಡಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ಸೊ ವಿಶಾಲ್ ಮಾರ್ಟ್ಗೆ ಹೋದಾಗ ಇದೊಂದು ಕುರ್ತಾನ ತಗೊಂಡೆ, because ನಾನು ಆಗ್ಲೇ ಹೇಳ್ದಾಗೆ ನಾನು ಬುಕ್ ಮಾಡಿದ್ ಯಾವ್ದು ಬಂದಿಲ್ಲ. ಸೊ ಎಲ್ಲ ಲಾಸ್ಟ್ ಮೂಮೆಂಟ್ ಅಲ್ಲಿ ಕ್ಯಾನ್ಸಲ್ ಮಾಡ್ಬಿಟ್ಟೆ, ಮತ್ತಿನ್ನೇಂತಕ್ಕೆ ಅದು ವೇಸ್ಟ್ ಏನ್ ವಾಪಸ್ ಬಂದ್ರು. ಸೊ ವಿಶಾಲ್ ಮಾರ್ಟ್ ಅಲ್ಲಿ ತಗೊಂಡಿದ್ ಬಟ್ಟೆ ಇದು ತುಂಬಾ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯ್ತು. ಸೊ ಗೈಸ್ ನೋಡ್ಬೋದು, ಈ ರೀತಿಯಾಗಿದೆ ಅದೊಂದು ಕುರ್ತಾ. ಇದು ಕೂಡ ಬಂದು ಕಾಟನ್ ಆಯ್ತಾ, ಒಳಗಡೆ ಫುಲ್ ಕಾಟನ್ದು, ಮತ್ತೆ ಶೆಕೆ ಆಗಲ್ಲ. ಯಾಕಂದ್ರೆ ತಿರುಪತಿನಲ್ಲಿ ಏನ್ ಗೊತ್ತಾ, ಒಂದ್ಸತಿ ಒಳಗಡೆ ಕೂಡಾಕ್ಬಿಟ್ರೆ ಒಂದು 15 ಅವರ್ಸ್ 12 ಅವರ್ಸ್ ಆ ಥರ ಕೂಡಾಕ್ಬಿಟ್ಟಿರ್ತಾರಂತೆ. ಅದಕ್ಕೇನೆ ಇವಾಗ ಅಂದ್ರೆ ಸ್ವಲ್ಪ ಸೀಸನ್ ನಡೀತಾ ಇದೆ ಅಲ್ವಾ, ಮಕ್ಳಿಗೆಲ್ಲರಿಗೂ ರಜಾ ಇದೆ. ಸೊ ಅದರಿಂದ ಜಾಸ್ತಿ ಟೈಮ್ ತನಕ ಕೂಡಾಕ್ಬೋದು ಅಂತ ಸ್ವಲ್ಪ ಕಾಟನ್ ಬಟ್ಟೆಗಳು ತಗೋತಾ ಇದ್ದೀನಿ. ನನಗೆ ಸೀರೆ ಉಟ್ಕೋಬೇಕು ಅಂತ ತುಂಬಾ ಆಸೆ ಇದೆ. ಒಂದ್ ಸೀರೆ ನಾನು ತೆಗೆದು ಕೂಡ ಇಟ್ಟಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ ರೀ. ಬಟ್ ಸೀರೆ ಉಟ್ಕೊ ನಮ್ಮಮ್ಮ ಹೇಳ್ತಾ ಇದಾರೆ ಬೇಡ ಸೀರೆ, ಯಾಕಂದ್ರೆ ಕೂಡಾಕ್ಬಿಟ್ರೆ ನೀವು ಮಕ್ಕಳನ್ನ ನೋಡ್ಕೊಂಡು ಸೀರೆನೂ ಹ್ಯಾಂಡಲ್ ಮಾಡಕ್ ಆಗಲ್ಲ ಅಂತ. ಅದು ಸೆಕೆಂಡ್ರಿ ನೋಡ್ಬೇಕು, ಅದು ಯೋಚನೆ ಮಾಡ್ಬೇಕು, ಅಲ್ಲಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ಎಸ್ ಗೈಸ್, ಇದೊಂದು ಕುರ್ತಾ, ಇದನ್ನ ತಗೊಂಡೆ ನಾನು ವಿಶಾಲ್ ಮಾರ್ಟಿಂದ. ಸೊ ತುಂಬಾ ಚೆನ್ನಾಗಿದೆ, ನಂಗೆ ಇಷ್ಟ ಆಯ್ತು ಇದು. ಅಂಡ್ ಅದಾದ್ಮೇಲೆ ಇದೊಂದು ತಗೊಂಡೆ. ಅಂಡ್ ಗೈಸ್, ಇದು ಇನ್ನೊಂದು ತುಂಬಾ ಒಂದ್ ಸ್ವಲ್ಪ ಗ್ರ್ಯಾಂಡ್ ಆಗಿ ಕಾಣಿಸುವಂತ ಒಂದು ಕುರ್ತಾ ತಗೊಂಡಿದ್ದೀನಿ. ಸೊ ಇದನ್ನು ಕೂಡ ವಿಶಾಲ್ ಮಾರ್ಟಲ್ಲೇ ತಗೊಂಡಿದ್ದು. ನಿಮ್ಗೆ ನೆನಪಿದ್ರೆ ನನ್ನ ಬರ್ಡೇನಲ್ಲಿ ನಾನೊಂದು ಕ್ರೀಮಿಶ್ ಕಲರ್ ಅಲ್ಲಿ ತಗೊಂಡಿದ್ದೆ. ಸೊ ಕ್ರೀಮಿಶ್ ಕಲರ್ದೇ ಸೇಮ್ ಬ್ಲೂ ಕಲರ್ ಅಲ್ಲಿ ಇದೆ, ಬಟ್ ಪರವಾಗಿಲ್ಲ, ನಂಗೆ ಇದು ಕಲರ್ ತುಂಬಾ ಜಾಸ್ತಿ ಇಷ್ಟ ಆಯ್ತು. ನನ್ನ ಹತ್ರ ಈ ಕಲರ್ ಇಲ್ಲ, ಈ ಬ್ಲೂ ಕಲರ್ ಇಲ್ಲ ಅಲ್ವೇನ್ರಿ? ಇದೆಯಾ ಹೇಳು ನೋಡೋಣ. ಸೊ ಇದೊಂದು ಟಾಪ್ ತಗೊಂಡೆ ಗೈಸ್, ತಗೊಂಡಿದ್ದೀನಿ, ವಿಶಾಲ್ ಮಾರ್ಟಲ್ಲಿ ತಗೊಂಡೆ. ಅಂಡ್ ಇನ್ನೊಂದು ಈ ಕುರ್ತಾ ತೋರ್ಸಿದೀವಿ ಅನ್ಸುತ್ತೆ. ಇದು ನಿಮ್ಮಲ್ಲಿ ಯಾರಿಗಾದ್ರೂ ನೆನ್ಪಿದ್ರೆ ಫಸ್ಟ್ ಕಾಮೆಂಟ್ ಮಾಡಿ ಆಯ್ತಾ. ಸೊ ಈ ಒಂದು ಕುರ್ತಾ ಇದು ಬಂದ್ಬಿಟ್ಟು ನಾವು ಮಲ್ಲೇಶ್ವರಂಗೆ ಹೋಗಿದ್ವಲ್ಲ ಪುನಿ, ಮಲ್ಲೇಶ್ವರಂಗೆ ಹೋಗಿದ್ವಲ್ಲ ಅವಾಗ ತಗೊಂಡಿದ್ದು. ಇದುವರೆಗೂ ಒಂದು ಸತಿನೂ ಹಾಕಿಲ್ಲ. ನಾನು, ಲಚ್ಚು ಮತ್ತೆ ನಂದು, ನಾವು ಮೂರು ಜನ ಒಂದೇ ತರದ್ ತಗೊಂಡಿದ್ವಿ. ಕಲರ್ ಮಾತ್ರ ಈ ಥ್ರೆಡ್ ಕಲರ್ ಇರುತ್ತಲ್ಲ ಅದು ಮಾತ್ರ ಬೇರೆ ಬೇರೆ ತಗೊಂಡಿದ್ವಿ. ಬಟ್ ಏನಪ್ಪಾ ಅಂದ್ರೆ ಇನ್ನೂ ಇದುವರೆಗೂ ಒಂದ್ಸತಿನೂ ಹಾಕಿಲ್ಲ. ಯಾವ್ದಾದ್ರು ಸ್ಪೆಷಲ್ ಒಕೇಶನ್ಗೆ ಮೂರು ಜನ ಒಟ್ಟಿಗೆ ಹಾಕೋಣ ಅನ್ಕೊಂಡು ಹೀಗೆ ಇದೆ ಇದು. ಸೊ ಇದನ್ನ ತಗೊಂಡಿದೀನಿ. I mean ಇದಕ್ಕೇನೆ ಈ ಲೆಗಿಂಗ್ಸು ತಗೊಂಬಂದಿರೋದು ಅಲ್ಲಿದೆಲ್ಲ. ಸೊ ಈ ಒಂದು ಕುರ್ತಾನ ಕೂಡ ತಗೊಂಡಿದ್ದೀನಿ ತಗೊಂಡ್ ಹೋಗೋಕೆ ಅಂತ. ಇವಾಗ ಇಷ್ಟು ಬಟ್ಟೆನಲ್ಲಿ ಮೂರ್ ಜೊತೆ ಬಟ್ಟೆ ಮಾತ್ರ ತಗೊಂಡ್ ಹೋಗ್ಬೇಕು. ಸೊ ಯಾವ್ ತಗೊಂಡ್ ಹೋಗ್ಲಿ ಅಂತ ನನಗೆ ಕನ್ಫ್ಯೂಸ್ ಆಗ್ತಿದೆ. ಪುನೀತ್ನ ಆಪೋಸಿಟ್ ಅಲ್ಲಿ ಕೂರ್ಸಿದೀನಿ, ಅವರೇ ಡಿಸೈಡ್ ಮಾಡ್ಬಿಟ್ಟು ಹೇಳ್ತಾರೆ. ಅಂಡ್ ಮಿಕ್ಕಿದೆಲ್ಲ ನನ್ನ ಮಕ್ಳು ಬಟ್ಟೆಗಳೇ ಇರೋದು. ಅವ್ರಿಗೆ ದಿನಕ್ಕೆ 2 ಬಟ್ಟೆ ಆದ್ರೂ ಬೇಕೇ ಬೇಕು. ಸೊ ಅವ್ರಿಗೆ ದಿನಕ್ಕೆ 2 ಬಟ್ಟೆ ತರ ಆ ತರ ಪ್ಯಾಕ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಆ್ಯಂಡ್ ಗೈಸ್, ಇಲ್ಲಿ ನೋಡ್ಬೋದು ನಮ್ಮಮ್ಮ, mummy what are you doing?
ದೇವ್ರ ದುಡ್ಡು ಇಡ್ತಾ ಇದ್ರು.
ಹಾಂ
ಆಗಲೇ ಸುಮಾರು ಒಂದು 10 ವರ್ಷ ಆಗೈತೇನೋ.
ಹಾಂ, 10 ವರ್ಷಕ್ಕಿನ್ನು ಈ ಸತಿ ಕಡಿಮೆ ಆಗೈತಲ್ಲ.
ಅದಕ್ಕೆ ಕಡಿಮೆ ಇದೀವಿ, ಈ ನಡುವೆ ಆಗ್ತಾನೆ ಇಲ್ಲ.
ಹೌದಾ, ಯಾಕೆ ಹಿಂಗೆ ಮಾಡಿದ್ರಿ? ಸೊ ಪ್ರತಿದಿನನೂ ವ್ಯಾಪಾರ ಮಾಡ್ಕೊಂಬಂದು ದೇವ್ರಿಗೆ ಅಂತ ಒಂದು 10 ರೂಪಾಯಿ ಎತ್ತಿಟ್ಬಿಡ್ತಾಯಿದ್ರು.
ಅದಕ್ಕೆ ದೇವರು
ಸೊ ಅದೇ 2 ಉಂಡಿ ಆಗಿದೆ ಅಷ್ಟೇ. ಯೂಶ್ವಲಿ ತುಂಬ ಆಗ್ತಿತ್ತು ಫಸ್ಟೆಲ್ಲ ಅಲ್ವಾ?
ಅಂದರೆ ಇದು ಕೊಟ್ಟಿದ್ದು ಗೊರವನಹಳ್ಳಿ ಲಕ್ಷ್ಮಿಗೆ ಕೊಟ್ಟು, ಲಕ್ಷ್ಮಿಗೆ 10 ರೂಪಾಯಿ, ಇದಕ್ಕೆ 10 ರೂಪಾಯಿ ಅಲ್ವಾ, ಅದು ತೊಗೊಳಗೆ ಆಗ್ತು.
ಹಾಂ ಹ್ಞೂ ಹ್ಞೂ ಸೊ ಫಸ್ಟೆಲ್ಲ ಮಮ್ಮಿ ನೀವು ನೋಟ್ಗಳು ಹೆಂಗಾಗ್ಬಿಡೋದು, ಭೂಷಣ ಆಗ್ಬಿಡೋದು.
ಈಗ ಇದು ಆಮೇಲೆ ಒಂದು 2 ಹಬ್ಬ ಅಲ್ಲಿ 7 ಬ್ಲಾಕಲ್ಲಿ ಕಳ್ತನ ಆಯ್ತಲ್ಲ,
ಸರಿ, ಕರೆಕ್ಟ್. ಅಲ್ಲ, ಫಸ್ಟೆಲ್ಲ ಗೈಸ್, ಫಸ್ಟೆಲ್ಲ ಏನಾಗೋದು ಗೊತ್ತಾ, ಒಂಥರ ಇಟ್ಟು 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 ಲೈಕ್ ನಾವು ತಿರುಪತಿಗೆ ಹೋಗೋಕ್ಕಾಗ್ದಂತೆ ಇಟ್ಟು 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 ಒಂದ್ಸತಿ ಅಂತೂ ನೋಟೆಲ್ಲ ಒಂಥರ ಆಗ್ಬಿಟ್ಟಿತ್ತಲ್ವ ಮಮ್ಮಿ?
ಆಯಿತು, ಬಿಸಿಲಲ್ಲಿ ಒಣಗಿಸಿದ್ದೀನಿ ಇದನ್ನೂ ಅಷ್ಟೇ.
ಇದನ್ನು ಒಣಗಿಸ್ದಾ? ಆಮೇಲೆ ಆ ನೋಟ್ನೆಲ್ಲ ನಾವು ನೀರಲ್ಲಿ ತೊಳೆದು ಒಣಗಿಸಿ ನೀಟಾಗಿ ಇದು ಮಾಡಿ ತಗೊಂಡೋಗಿದ್ದು.
ಯಾವ್ದು 500 ರೂಪಾಯಿಂದಿಲ್ವಾ?
ಹಾಂ, 500 ರೂಪಾಯಿ ಅಲ್ಲ, 10-10 ರೂಪಾಯಿನೇ ಆಗ್ತಾಯಿದ್ದಿದ್ದು.
500 ರೂಪಾಯಿ, 10, 20 ರೂಪಾಯಿ, 100 ರೂಪಾಯಿ.
ಅಲ್ಲ, 1000 ರೂಪಾಯಿ, 2000 ರೂಪಾಯಿ ಬ್ಯಾನ್ ಗೀನ್ ಆಗಿರೋದು.
10 ರೂಪಾಯಿ. ಆಹಾ, ಇಲ್ಲ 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 ಇಲ್ಲ,
ಯಾವ್ಯಾವೂ ಇಲ್ಲ.
ನೋ ಬ್ಯಾನ್ ನೋಟ್ಸ್, ಒರಿಜಿನಲ್ ನೋಟ್ಸೇ. ಓಕೆ ಗಾಯ್ಸ್, ಸೊ ಆಯಿತು ನನ್ನ ಸ್ನಾನ ಎಲ್ಲ. ಆ್ಯಂಡ್ ಇವಾಗ ರೆಡಿ ಆಗಬೇಕು. ಅವರು ಅಲ್ಲಿಂದ ಹೊರಟಿದ್ದಾರಂತೆ, ಬಟ್ ನಮ್ಮ ಮನೇಲಿ ಇನ್ನೂ ಲಚ್ಚು ನಂದು ಎದ್ದಿಲ್ಲ, ಮಕ್ಕಳು ಎದ್ದಿಲ್ಲ. ಸೊ ಇವ್ರು ಸ್ನಾನ ಮಾಡಬೇಕು. ಡ್ಯಾಡಿ ಸ್ನಾನಕ್ಕೆ ಹೋಗಿದ್ದಾರೆ, ಮಮ್ಮಿ ಸ್ನಾನ ಆಯಿತು. ಆ್ಯಂಡ್ ಪ್ಯಾಕಿಂಗ್ ಅಂತೂ ರಾತ್ರಿನೇ ಮುಗಿಸ್ಕೊಂಬಿಟ್ವಿ. ಸೊ ಅಲ್ಲಿ ನೋಡ್ಬೋದು ಎಲ್ಲ ಪ್ಯಾಕ್ ಆಗಿ ರೆಡಿಯಾಗಿದೆ.
ಪುನೀತು, ನಿಮಗೆ ಪಾಸ್ಪೋರ್ಟ್ ಆಗುತ್ತೇನಪ್ಪ? ಪಾಸ್ಪೋರ್ಟ್ ಆಗುತ್ತಾ ಅಲ್ಲಿಗೆ?
ಏನೋ ಒಂದು ತಗೊಂಡೋಗಿ ಐಡಿ ಏನೋ ಮಾಡಿ.
ಅಲ್ಲ ನೋಡೋಣ ಇರಿ ಮಮ್ಮಿ, ಇವಾಗ ಒಂದು ಅವ್ರು ಬರೋ ಅಷ್ಟರಲ್ಲಿ ಅದು ಓಪನ್ ಆದರೆ
ಮೊಬೈಲ್ ತೋರ್ಸೋದಾಗಲ್ವಾ?
ಹಾಂ ಹಾಂ, ಒರಿಜಿನಲ್ಲೇ ಬೇಕಂತೆ.
ಇವಾಗ ಅಲ್ಲಿ ತೆಗೆದು ಕೊಡ್ಬೋದು ಅಂತ ಹೇಳಿದ್ಲು ನಂದು ರಾತ್ರಿ. ಅವಳು ಇಲ್ಲೇ ಅಂತ ತೆಗೆಸ್ಕೊಂಡಿದ್ದು ಬಸ್ ಸ್ಟಾಪ್ ಹತ್ರ.
ಇಲ್ಲೇ ತಗೊಂಡು ಇಲ್ಲಿ ಸರಿ ಬರ್ಬೇಕು.
ಒರಿಜಿನಲ್ ಕೊಡ್ತಾರೆ ಅವ್ರು ತೆಗೆದು.
ಹ್ಞೂ, ಕೊಡ್ತಾರೆ.
ಹ್ಞೂ, ಕೊಟ್ಟು ಲ್ಯಾಮಿನೇಟ್ ಮಾಡಿಕೊಡ್ತಾರೆ.
ಅದು ಒರಿಜಿನಲ್ ಅಲ್ಲ, ಅವ್ರು ಪೋಸ್ಟಲ್ಲಿ ಕಳ್ಸೋದು ಒರಿಜಿನಲ್.
ಸರಿ, ಇವಾಗ ಇದು ಸದ್ಯಕ್ಕೆ ನಡೆಯುತ್ತೆ ತಾನೇ ರೀ?
ಅದೇ ಇವಾಗ ಸದ್ಯಕ್ಕೆ ಇದೇ ಒರಿಜಿನಲ್ ಅಂತ.
ನೀನೇನು ಇಷ್ಟೊಂಥರ ಇದು ಮಾಡ್ತೀಯ? ನಾನು ಆಧಾರ್ ಕಾರ್ಡ್ ತಂದಿಲ್ಲ ಗೈಸ್. ನಾನು ಆಧಾರ್ ಕಾರ್ಡ್ JP ನಗರಲ್ಲಿ ಉಳ್ಕೊಂಡಿದ್ದೆ. ಬಸ್ ಹೆಂಗಿದ್ರು JP ನಗರ್ಗೆ ಹೋಗೇ ಹೋಗುತ್ತೆ, ಬಟ್ ನಮ್ಮ ಮನೆ ಹತ್ರ ಹೋಗಲ್ಲ. ಸೊ ನಾನು ಆಧಾರ್ ಕಾರ್ಡ್ನ ಇವಾಗ ಇಲ್ಲಿ ತೆಗ್ಸಿ ಅದನ್ನ ಪ್ರಿಂಟೌಟ್ ಹಾಕ್ಸ್ಕೋಬೇಕು. ಓಕೆ ಬನ್ನಿ, ಇವಾಗ ಕಂಟಿನ್ಯೂ ಮಾಡ್ತೀನಿ, ರೆಡಿ ಆಗ್ತೀನಿ ಫಸ್ಟು ಬೇಗ ಬೇಗ. ಇನ್ನೂ ಒಂಚೂರು ಪ್ಯಾಕಿಂಗಲ್ಲಿ ಅದಲ ಬದ್ದಿ ಇದೆ, ಸೊ ಅದನ್ನೆಲ್ಲ ಮಾಡ್ಕೋತೀನಿ. ಓಕೆ ಗಾಯ್ಸ್, ಸೊ ಇವತ್ತು the day, ತಿರುಪತಿಗೆ ಹೋಗೋ ದಿನ. ಆ್ಯಂಡ್ ಪುನೀತ್ ನೋಡ್ಬಿಟ್ಟು ರೆಡಿ ಆಗಿದ್ದಾರೆ, ಬಟ್ ಅವ್ರು ನಮ್ಮ ಜೊತೆ ತಿರುಪತಿಗೆ ಬರ್ತಾ ಇಲ್ಲ. ಏನು ಡಿಗ್ರಿ ಬರ್ತಾ ಇಲ್ಲ ನೀನು?
ಆಫೀಸ್ ಇದೆ ಇವತ್ತು, ನಮ್ಗೆ ಹೊಸ ಮ್ಯಾನೇಜರ್ ಜಾಯ್ನ್ ಆಗ್ತಾ ಇದ್ದಾರೆ, ನಾವು ಹೋಗಲೇಬೇಕು.
ಸೊ ಅವ್ರ ಹೊಸ ಮ್ಯಾನೇಜರ್ ಜಾಯ್ನ್ ಆಗ್ತಿದ್ದಾರಂತೆ. ಫಸ್ಟೆಲ್ಲ ಬರ್ತೀನಿ ಅಂತ ಅಂದರು, ಆಮೇಲೆ ನನ್ನ 1 ಮಂತ್ ಬ್ಯಾಕ್ ಏನೋ ಇಲ್ಲ ಬರೋಕ್ಕಾಗಲ್ಲ, ಹೊಸ ಮ್ಯಾನೇಜರ್ ಜಾಯ್ನ್ ಆಗ್ತಾರೆ ಅವತ್ತಿನ ದಿನಾನೇ, ನಾನು ಯಾವುದೇ ಕಾರಣಕ್ಕೂ ಬರೋಕ್ಕಾಗಲ್ಲ ಅಂತ ಅಂದರು. ಸರಿ ಇನ್ನೇನು ಮಾಡೋದು ಅಂತ ಹೇಳ್ಬಿಟ್ಟು ಸುಮ್ಮನಿದ್ದೀವಿ. ನೆಕ್ಸ್ಟ್ ಟೈಮ್ ಬರಬೇಕು. ನೆಕ್ಸ್ಟ್ ಟೈಮ್ ಅಟ್ಲೀಸ್ಟ್ ಲಡ್ಡು ಮುಡಿ ಕೊಡೋಕೆ ಹೋಗ್ಬೇಕಾದ್ರಾದ್ರೂ ಫುಲ್ಲು ಕುಟುಂಬ ಹೋಗೋಣ.
ನೋಡೋಣ.
ಇವ್ರಿಗೇನು ಗೊತ್ತಾ, Tirupati ಅಂದ ತಕ್ಷಣ ಅಯ್ಯಪ್ಪ ಅಲ್ಲಿ ಸಿಕ್ಕಾಪಟ್ಟೆ ರಶ್ಶು, ಕ್ಯೂ, ಹಂಗೆ ಹಿಂಗೆ ಅಂದ್ಕೊಂಡು ಫಸ್ಟಿಂದಾನು ನಾನು ಬರಲ್ಲ ನಾನು ಬರಲ್ಲ ಅಂತ ಹೇಳ್ತಿದ್ರು. ಅದಕ್ಕೆ ದೇವರು ಕರ್ಸ್ಕೊಂಡಿಲ್ಲ, ಬಾರಪ್ಪ ನನ್ನ ನೋಡು ಅಂತ.
ನೀನು ಎಲ್ಲೇ ಇರ್ತೀಯ ಅಲ್ಲೇ ನಾನು ಕಾಣಿಸ್ತೀನಿ ಅಂತ ದೇವರೇ ಇದು ಮಾಡ್ಬಿಟ್ಟಿದ್ದಾನೆ.
ಹೌದಂತೆ. ಸರಿ ಆಯಿತು, ಹುಷಾರಾಗಿ ಹೋಗ್ಬಾ ಅಂತ ಹೇಳು ಮತ್ತೆ.
ಆಯಿತು, ಹುಷಾರಾಗಿ ಹೋಗಿ ಬನ್ನಿ, ಸೇಫಾಗಿ ಹೋಗಿ ಬನ್ನಿ.
Yes, thank you.
ಮಕ್ಕಳು ಹುಷಾರು.
ನೀವು ಅಷ್ಟೇ. ನಾನು ಹುಷಾರಿಲ್ಲ ಅಂದ್ರೂ ಪರವಾಗಿಲ್ಲ, ಅವ್ರ ಮಕ್ಕಳು ಹುಷಾರಾಗಿರ್ಬೇಕು ಮೇನು.
ಹ್ಞೂ
ಸೊ ನೀವು ಕೂಡ ಅಷ್ಟೇ 3 ದಿನ ಆರಾಮಾಗಿ ಆಯಿತಾ, ಹುಷಾರಾಗಿ ಕಣ್ ತುಂಬ ನಿದ್ದೆ ಮಾಡ್ಕೋ, ಕಣ್ ತುಂಬ ಫೋನ್ ನೋಡ್ಕೋ.
ಹ್ಞೂ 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 ಆಯಿತು.
ಹಾಂ, ಯಾವಾಗಲೂ ನಿನ್ನ ಮಕ್ಕಳು ನೀನು ನನಗೆ ನಿದ್ದೆ ಮಾಡೋಕ್ಕೆ ಬಿಡಲ್ಲ, ನನಗೆ ನನ್ನ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಬಿಡಲ್ಲ ಅಂತ ಹೇಳ್ತಿರ್ತಿಲ್ಲ.
ಹ್ಞೂ
3 days we are giving you, okay?
ಓಕೆ. ಆ್ಯಂಡ್ ಗೈಸ್, ನನಗೆ ಈ ಒಂದು ಸೀರೆ, ನಾನು ಹೇಳಿದ್ನಲ್ಲ ನಿಮಗೆ ಒಂದು ಸೀರೆ ಉಟ್ಕೋಬೇಕು ಅಂತ ತುಂಬ ಆಸೆ ಇದೆ ನನಗೆ ಅಂತ. ಸೊ ನನಗೆ ಲಿಟ್ರಲಿ ಈ ಸೀರೆ ಉಟ್ಕೋಬೇಕು ಅಂತ ತುಂಬ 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 ಆಸೆ. ಈ ಏನು ಗೊತ್ತಾ, ಅನುಗ್ರಹಕ್ಕೆ ಅವಾಗ ಮಮ್ಮಿದು ಆ್ಯನಿವರ್ಸರಿ ಸ್ಯಾರಿ ಶಾಪಿಂಗ್ ಹೋದಾಗ ಅನಿಸುತ್ತೆ, ಆವಾಗ ಈ ಸೀರೆ ನೋಡಿದೆ ಆಯಿತು. ನಾನು ಫಸ್ಟು ನೋಡಿದ ತಕ್ಷಣ ನಂಗೆ ಸಖತ್ ಇಷ್ಟ ಆಯಿತು, ಮಮ್ಮಿ ನನಗೆ ತಗೊಳ್ಳ ಅಂತಂದೆ. ಬಟ್ ನಮ್ಮ ಅಮ್ಮಂಗೆ ಏನಪ್ಪ ಅಂದರೆ, ನಾವು ಈ ಥರ ಲೈಟ್ ವೆಯ್ಟ್ ಸೀರೆ, ಈ ಥರ ಸೀರೆ ಎಲ್ಲ ತಗೊಳಕ್ಕಿಂತ ಗ್ರ್ಯಾಂಡ್ ಗ್ರ್ಯಾಂಡ್ ಸೀರೆ ತೊಗೋಬೇಕು, ಆ ಥರ ಇಷ್ಟ. ನಾವು ಈ ಥರ ಲೈಟ್ ವೆಯ್ಟ್ ಸೀರೆ ತೊಗೋಬೇಕಂದ್ರೆ ಏನು ತಗೋತೀರ, ಅದೆಲ್ಲ ವೇಸ್ಟ್ ವೇಸ್ಟ್, ಬೇಡ ಬೇಡ ಅಂತಾರೆ. ಹೌದಾ ಸರಿ ಆಯಿತು ಬೇಡ ಬಿಡು ಅಂದೆ. ಆಮೇಲೆ ನಾನು ತಗೋತೀನಿ ಬಿಡು ಅಂತ ಹೇಳ್ಬಿಟ್ಟು ನಮ್ಮಮ್ಮ ತಗೊಂಡ್ರು. ಸೊ ಈ ಸೀರೆ ಆ್ಯಂಡ್ ನಮ್ಮಮ್ಮನ ಅಳತೆಗೆ ಬ್ಲೌಸ್ ಕೂಡ ಹೊಲ್ದಿರೋದು. ಬಟ್ ನಂಗೆ ಯಾಕೋ ತುಂಬ ಅನಿಸ್ತಿದೆ, ಅಂದರೆ ನನಗೆ ಒಂದು ಆಸೆ ಇತ್ತು ತಿರುಪತಿಲಿ ನಾನು ಸೀರೆ ಉಟ್ಕೊಂಡು ನನ್ನ ಗಂಡ ಪಂಚೆ ಎಲ್ಲ ಹಾಕ್ಕೊಂಡು ನಾವು ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಬಟ್ ನನ್ನ ಗಂಡ ಬರ್ದೆಲ್ಲ ಇರೋ ಕಾರಣ ಸೀರೆ ಉಟ್ಕೊಳ್ಳೋ ಅರ್ಧ ಮನಸ್ಸು ಇದೆ, ಅರ್ಧ ಮನಸ್ಸಿಲ್ಲ, ಆ ಥರ. ಸೊ ಎನಿವೇಸ್ ಗೈಸ್, ಈ ಸೀರೆ ಸಖತ್ತಾಗಿ ಕಾಣಿಸುತ್ತೆ, ಉಟ್ಕೊಂಡಾಗ ಮಾತ್ರ ತುಂಬ ಚೆನ್ನಾಗಿ ಕಾಣುತ್ತೆ ಮತ್ತು ತುಂಬ ಲೈಟ್ ವೆಯ್ಟ್. ಸೊ ಅಲ್ಲಿ ಬೈ ಚಾನ್ಸ್ ಕೂಡ ಹಾಕಿದ್ರು ಕೂಡ ಏನು ತೊಂದರೆ ಇರಲ್ಲ. ಸೊ ಆ ಒಂದು ನಂಬಿಕೆ ಮೇಲೆ ತಗೋತಾ ಇದ್ದೀನಿ, ನೋಡೋಣ ಏನಾಗುತ್ತೆ ಅಂತ.
ಸೊ ಆಲ್ಮೋಸ್ಟ್ 8 ಗಂಟೆ ಅಷ್ಟರಲ್ಲಿ ನಾನೆಲ್ಲ ಕೆಲಸನೂ ಕೂಡ ಮುಗ್ದಿತ್ತು. ಇವಾಗ ಸುಮ್ಮನೆ ಹಾಗೆ ಕೂತಿದ್ದೆ. ಆ್ಯಂಡ್ ಪುನೀತ್ ಕೂಡ ಹೊರಟುಬಿಟ್ಟಿದ್ರು. ಅವ್ರು ಎಕ್ಸಾಕ್ಟ್ಲಿ 7:45 7:50 ಅಷ್ಟರಲ್ಲಿ ಬಿಟ್ಬಿಡ್ತಾರೆ. ಅವ್ರಿಗೆ ಒಂದು 8:30 ಅಷ್ಟರಲ್ಲೆಲ್ಲ ಅಲ್ಲಿ ಹೋಗ್ತಾರೆ ಆಫೀಸ್ಗೆ. ಆ್ಯಂಡ್ ನಂದು ಕೂಡ ಎದ್ದು ಅವಳದು ಕೂಡ ಸ್ನಾನ ಎಲ್ಲ ಆಗಿತ್ತು. ಮಕ್ಕಳನ್ನ ಇನ್ನೂ ಎಬ್ರಿಸೋದಿತ್ತು. ಸೊ ಅವ್ರನ್ನ ಎಬ್ರಿಸೋಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೇಲ್ ಪಾಲಿಶ್ ಎಲ್ಲ ಹಾಕ್ಕೊಳ್ಳೋಣ ಅಂತ ನೇಲ್ ಪಾಲಿಶ್ ಹಾಕ್ಕೊತಾ ಇದ್ದೆ.
ಇಲ್ಲಿ ಹುಡುಗರು ಯಾರು ಇರ್ತಾರೆ ಮನೇಲಿ?
ಓಕೆ ಗೈಸ್, ಹೊರಟ್ವಿ ನಾವು.
ಗೋವಿಂದ ಅನ್ಬೇಕು, ನೀನು ಗೋವಿಂದ ಅನ್ಬೇಕು ಆಯ್ತಾ?
We are leaving to
ಇಲ್ಲಿ ಬಾ ನಡು, ಗೋವಿಂದ ಅನ್ಬೇಕು.
ಅಲ್ಲ, ಬಸ್ ಇಲ್ಲಿ ತಗೊಂಬಂದು ಬಸ್ ತೀರಿಸ್ಕೊಳಕ್ಕಾಗಲ್ವಾ?
Tirupati.
Govinda Govinda
ನಾವು ಗೋವಿಂದ ಅಂತ ಕೀರ್ತೀವಲ್ಲ, ನೀನು ಗೋವಿಂದ ಅಂತ ಆಯ್ತಾ?
ಮತ್ತೆ ಏ, ನನ್ನ ಮಗನ್ ಚಡ್ಡಿ ಡೈಪರೇ ಹಾಕಿಲ್ವಲ್ಲೇ.
ಗೋವಿಂದ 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 ಅಂಡು ಗೋವಿಂದ ಅಂಡು ಗೋವಿಂದ.
Govinda
Lakshmi ಪಾದಾರ ಗೋವಿಂದ
Govinda.
Govinda.
ದೇವರೇ ಒಳ್ಳೇದು ಮಾಡಮ್ಮ, ನಮಗೆಲ್ಲ ಹ್ಯಾಪಿ ಅಂಡ್ ಸೇಫ್ ಜರ್ನಿ ಆಗಲಿ.
ಇದು ಬತ್ತಿ ಇಲ್ಲ, ಅದೊಂದು ಬಿಡು, ಅದೇನಾಗಲ್ಲ.
ಗೋವಿಂದ ಗೋವಿಂದ ಲಡ್ಡು ಗೋವಿಂದ.
Simba Simba Simba.
ದೇವ್ರ ಉಂಡಿ ಇದು. ಸೊ ಎಲ್ಲ ಪ್ಯಾಕ್ ಮಾಡಿಕೊಂಡು ಬಂದು ನಾವು ಅಲ್ಲಿ ವೆಯ್ಟ್ ಮಾಡ್ತಾ ಇದ್ವಿ. ಸೊ ಬಸ್ಸಲ್ಲಿ ಟರ್ನ್ ಮಾಡೋಕ್ಕಾಗಲ್ಲ, ಹೊರಗಡೆನೇ ಬಂದ್ಬಿಡಿ ಅಂತ ಅಂದರು. ಸೊ ರೋಡ್ ಸೈಡಲ್ಲೇ ಬಂದು ವೆಯ್ಟ್ ಮಾಡ್ತಾ ಇದ್ವಿ. ಆ್ಯಂಡ್ ಇಲ್ಲಿದೆ ನಮ್ಮ ಬಸ್. ಸೊ ಈ ಬಸ್ ಬಂದು ಕುಣಿಗಲಿಂದ ಪಿಕ್ ಮಾಡಿ ಮತ್ತು JP ನಗರ್ಗೆ ಹೋಗಿ ಅಲ್ಲಿ ಎಲ್ಲರನ್ನೂ ಪಿಕ್ ಮಾಡಿ ಅದಾದಮೇಲೆ ಕೋರ್ಮಂಗ್ಲಿಗೆ ಬಂದಿರೋದು ನಮ್ಮನ್ನ ಪಿಕ್ ಮಾಡೋದಕ್ಕೆ. ಆ್ಯಂಡ್ ಕೋರ್ಮಂಗ್ಲಿಂದ ಡೈರೆಕ್ಟಾಗಿ KR Puram ಹಾಗೇ ಹೊರಟೋಗ್ಬಿಡ್ತಾರೆ. ಸೊ ಎಸ್ ಗೈಸ್, ಬಸ್ ಬಂತು. ಆ್ಯಂಡ್ ಇವಾಗ ಎಲ್ಲನೂ ಕೂಡ ಬಸ್ಸಲ್ಲಿ ಲೋಡ್ ಮಾಡ್ತಾ ಇದ್ದೀವಿ. ನಮ್ಮ ಮನೆ ಲಗೇಜೇ ಸ್ವಲ್ಪ ಜಾಸ್ತಿ ಇತ್ತು, because ನಾವು ಜಾಸ್ತಿ ಒಂದು 5 ಜನ ನಾವೇ ಇದ್ದೀವಿ. ಅದಲ್ದಂತೆ ನಮ್ಮ 3 ಜನ ಮಕ್ಕಳದು ಅವ್ರದ್ದೇ ಒಂದು 2 ಬ್ಯಾಗ್ ಆಗಿಬಿಡುತ್ತೆ ಬಟ್ಟೆಗಳು. ಅಷ್ಟು ಬಟ್ಟೆಗಳನ್ನ ನಿಜವಾಗ್ಲೂ ಹೋಗಿದ್ದು ಬಂದ್ವಲ್ಲ, ಎಲ್ಲ ಬಟ್ಟೆಗಳ್ನೂ ಹಾಕ್ಕೊಂಡ್ರು. Because ಒಂದಿನಕ್ಕೆ ಎರಡೆರಡು ಬಟ್ಟೆ ಅವ್ರುಗಳಿಗೆ ಚೇಂಜ್ ಮಾಡಲೇಬೇಕು. ಸೊ ಇವಾಗೆಲ್ಲನೂ ಪ್ಯಾಕ್ ಮಾಡಿದ್ದಾಯಿತು. ಹಾಗೂ ಒಂದು 5 ಈ ಥರ ನೀರಿನ ಬಾಟ್ಲುಗಳು ಕೂಡ ತೊಗೊಂಡ್ವಿ.
Because ಹೋಗಿದ್ದ ಜಾಗದಲ್ಲಿ ನಮಗೆ ಊಟ ಸೆಟ್ ಆಗುತ್ತೋ ಇಲ್ವೋ, ಸೊ ಅಡುಗೆಗಳ್ನ ಕೂಡ ಮಾಡ್ಕೊಳ್ಳೋಕ್ಕೆ ಒಂದಷ್ಟು ಅಡುಗೆ ಸಾಮಾನ ಕೂಡ ತೊಗೊಂಬಂದಿದ್ರು. ಆ್ಯಂಡ್ ಇಲ್ಲಿ ನೀರಿನ ಬಾಟ್ಲೆಲ್ಲ ಇವಾಗ ಇಡ್ತಾ ಇದ್ದಾರೆ. ಸೊ ಎಸ್, ಈ ಥರ ನಮ್ಮ ಒಂದು ಕಂಪ್ಲೀಟ್ ಪ್ಯಾಕಿಂಗ್ ಆ್ಯಂಡ್ ನಾವು ತಿರುಪತಿಗೆ ಹೊರಟಿದ್ದ ಜರ್ನಿ ಈ ರೀತಿಯಾಗಿತ್ತು ಗೈಸ್. ಆ್ಯಂಡ್ ತುಂಬಾ ಸಕ್ಕತ್ತಾಗಿತ್ತು, ತುಂಬಾ ಮಜಾ ಮಾಡಿದ್ವಿ. ಎಲ್ಲ ತೋರಿಸ್ತೀನಿ ನಿಮಗೆ ವೀಡಿಯೋನಲ್ಲಿ.
ಮಮ್ಮಿ ಬಟ್ಟೆ ಬ್ಯಾಗ್ ಒಳಗೆ ಮಡಗ್ಬೇಕಿತ್ತು ಮಮ್ಮಿ, ಇಲ್ಲೆಲ್ಲ ಇಲ್ಲೇನೆ, ಅಲ್ಲಿ ನಮಗ್ ಜಾಗ ಸಾಲಲ್ಲ.
ಆ್ಯಂಡ್ ಗೈಸ್, ಇದನ್ನ ಲಚ್ಚು ಕೂಡ ಬ್ಲಾಗ್ ಮಾಡಿದ್ದಾಳೆ, ನಾನು ಕೂಡ ಬ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇಬ್ರದ್ದು ಒಂದೇ ಥರ ಬ್ಲಾಗ್ಸ್ ಇರುತ್ತೆ ಅಂತ ಮಾತ್ರ ಅನ್ಕೊಳ್ಳೋಕೆ ಹೋಗಬೇಡಿ. Because ಇಬ್ಬರು ಬ್ಲಾಗ್ ಮಾಡಿರೋ ಮೊಮೆಂಟ್ಸ್ಗಳು ಬೇರೆ ಇದೆ, ಆ ಟೈಮಿಂಗ್ಸ್ ಬೇರೆ ಇದೆ. ಸೊ ಕೆಲವೊಂದು ಅವಳ ಬ್ಲಾಗಲ್ಲಿ ನೋಡ್ದೇ ಇರೋದು ಎಷ್ಟೋ ನೀವು ನನ್ನ ಬ್ಲಾಗಲ್ಲಿ ನೋಡ್ಬೋದು, ನನ್ನ ಬ್ಲಾಗಲ್ಲಿ ನೋಡಿದಿರೋದು ಅವಳ ಬ್ಲಾಗಲ್ಲಿ ನೋಡ್ಬೋದು. ಸೊ ಇಬ್ರದ್ದು ಬ್ಲಾಗ್ಸ್ನ ನೋಡಿ.
ಇರು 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 ಇರು, ಇವಾಗ ಮಾಡಿ ಇವಾಗ. ಓ ಸನ್ಮಾನ, ರವಿ ಮಾಮ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ.
ದಾಸರ ದಾಸಪ್ಪ ಹಾಕಿ ಹಾಕಿ ಕುಡ್ಸೋನು.
ಇನ್ನೊಂದ್ಸತಿ ಆಗಿ, ಇನ್ನೊಂದ್ಸತಿ ಹೇಳ್ಬಿಟ್ಟು.
ನಾಯಿ ಅಂತ ಹೇಳಿ ಹರಿಕ.
ಹಾಯ್ ಹಾಯ್ ಹಾಯ್.
ನಾವು ಕನ್ನಡ.
ಈಗ ಶ್ರೀಮಾನ್ ನಮ್ಮ ಅಕ್ಕನ ಮಗ, ನನ್ನ ಬಾಮೈದ, ಕಷ್ಟಪಟ್ಟು ಸಂಬಂಧಿಕರನ್ನೆಲ್ಲಾರ್ನೂ ಕೊಂಡಿಸ್ಕೊಂಡು Tirupati ಕರ್ಕೊಂಡು ಹೋಗ್ತಾ ಇದ್ದಾರೆ.
ಆ
ಅವ್ರ ಸ್ಕೂಲು ಹೆಡ್ ಮಾಸ್ಟ್ರು ಅವ್ರಿಗೆ ಈ ಹೂ ಮಾಲೆಗಳನ್ನು ಅರ್ಪಿಸುತ್ತೇವೆ.
ಆ ಏ ಕ್ಲಾಪ್ ಮಾಡಿ, ಕ್ಲಾಪ್. ಅಯ್ಯೋ ದೇವ್ರೆ. ರವಿ ಮಾಮ ಅವರೇ, 1 ಗಂಟೆ ಆಯ್ತು, ಊಟ ಯಾವಾಗ?
1 ಗಂಟೆಗೆ ಕೋಟಿಲಿಂಗೇಶ್ವರ ಊಟ, ಫ್ರೀ ಊಟ.
ಹೌದಾ?
ಎಲ್ಲ ಬಂದಿದ್ದಾರಾ?